ಎರಡನೇ ಹಂತದ ಮತದಾನಕ್ಕೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇರುವಂತದ್ದು. ಹಾಗಾಗಿ ಲೋಕಸಭಾ ಚುನಾವಣೆಯ ಕದನ ಮತ್ತಷ್ಟು ಕಾವೇರ್ತಾ ಇದೆ. ರಾಯಚೂರು ಕ್ಷೇತ್ರಕ್ಕೆ ವಿಚಾರಕ್ಕೆ ಬರೋದಾದ್ರೆ ಸಿದ್ಧ ಆಗಿದೆ ರಾಯಚೂರು. ಆದ್ರೆ ಕಾಂಗ್ರೆಸ್ ಬಿಜೆಪಿಗೆ ದೇವದುರ್ಗ ಕ್ಷೇತ್ರವೇ ತಲೆನೋವಾಗಿದೆ. ಎರಡೂ ಪಕ್ಷಗಳಿಗೆ ಆಂತರಿಕ ಭಿನ್ನಾಭಿಪ್ರಾಯದ ಭೀತಿ ಕಾಡ್ತಾ ಇದೆ. ಬಿಜೆಪಿ ಜೆಡಿಎಸ್ ಮೈತ್ರಿ ಆಗಿದೆ ನಿಜ, ಆದ್ರೆ ದೇವದುರ್ಗದಲ್ಲಿ ಮೈತ್ರಿ ಪಾಲನೆ ಆಗ್ತಾ ಇಲ್ಲ. ಜೆಡಿಎಸ್ನ ದೇವದುರ್ಗ ಶಾಸಕಿ ಜೆ ಕರೆಮ್ಮ ಪ್ರತ್ಯೇಕ ಸಭೆ ಕರೆದಿದ್ದಾರೆ. ಜೆಡಿಎಸ್ ಕಾರ್ಯಕರ್ತರ ಪ್ರತ್ಯೇಕ ಸಭೆ ನಡೆಸಿ ಶಕ್ತಿ ಪ್ರದರ್ಶನ ಮಾಡಿದ್ದಾರೆ. ಬಿಜೆಪಿಯ ಮಾಜಿ ಶಾಸಕ ಕೆ ಶಿವನಗೌಡ ನಾಯಕ್ ಕೂಡ ಪ್ರತ್ಯೇಕ ಸಭೆ ನಡೆಸಿದ್ದಾರೆ. ಮೈತ್ರಿಯಿಂದಾಗಿ ಸ್ಥಳೀಯ ಕಾರ್ಯಕರ್ತರು ಹೈರಾಣಾಗಿದ್ದಾರೆ. ಪ್ರತ್ಯೇಕ ಸಭೆ ನಡೆಸಿ ಹಾಲಿ ಮಾಜಿ ಶಾಸಕರು ಶಕ್ತಿ ಪ್ರದರ್ಶನ ಮಾಡ್ತಾ ಇದ್ದಾರೆ. ಇದು ಈಗ ಬಿಜೆಪಿ ಪಾಲಿಗೆ ತಲೆನೋವಾಗಿದೆ. ದೇವದುರ್ಗ ಕ್ಷೇತ್ರ ಅನ್ನೋದು ಈಗ ಮೈತ್ರಿ ಪಾಳ್ಯಕ್ಕೆ ಬಹಳ ದೊಡ್ಡ ತಲೆನೋವಾಗಿರುವಂಥದ್ದು. ಯಾಕಂದ್ರೆ ರಾಜ್ಯ ಮಟ್ಟದಲ್ಲಿ ಮೈತ್ರಿಯಾಗಿದೆ ನಿಜ, ಆದ್ರೆ ದೇವದುರ್ಗದಲ್ಲಿ ಮೈತ್ರಿ ಪಾಲನೆ ಆಗ್ತಾ ಇಲ್ಲ.
ದೇವದುರ್ಗ ಕಾಂಗ್ರೆಸ್ನಲ್ಲೂ ಒಮ್ಮತ ಮೂಡ್ತಾ ಇಲ್ಲ. ಒಂದು ಕಡೆ ಮೈತ್ರಿಯಲ್ಲಿ ಒಮ್ಮತ ಇಲ್ಲ, ಮತ್ತೊಂದು ಕಡೆ ಕಾಂಗ್ರೆಸ್ನಲ್ಲೂ ಕೂಡ ಒಮ್ಮತ ಮೂಡ್ತಾ ಇಲ್ಲ. ಬಣ ರಾಜಕೀಯದಿಂದ ಮುಖಂಡರ ಬಲಾಬಲ ಪ್ರದರ್ಶನ ಬಹಳ ಜೋರಾಗಿದೆ. ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ, ಮಾಜಿ ಸಂಸದರ ಪುತ್ರನ ನಡುವೆ ಸಂಘರ್ಷ ನಡೀತಾ ಇದೆ. ಬಣ ಶಮನಗೊಳಿಸೋದಕ್ಕೆ ಜಿಲ್ಲಾ ಕೈ ನಾಯಕರು ಹರಸಾಹಸ ಪಡ್ತಾ ಇದ್ದಾರೆ. ಚುನಾವಣೆ ಹತ್ರ ಬಂದ್ರೂ ಕೂಡ ಒಟ್ಟಾಗಿ ಪ್ರಚಾರಕ್ಕೆ ಇಳಿತಾ ಇಲ್ಲ ನಾಯಕರು. ಬಣ ರಾಜಕೀಯದಿಂದ ಅಭ್ಯರ್ಥಿ ಜಿ ಕುಮಾರ್ ನಾಯಕ್ ಕಕ್ಕಾಬಿಕ್ಕಿಯಾಗಿದ್ದಾರೆ. ಇದು ಕಾಂಗ್ರೆಸ್ ಮತ್ತು ಮೈತ್ರಿ ಎರಡರಲ್ಲೂ ಕೂಡ ಇದೇ ರೀತಿಯಾದಂತಹ ಪರಿಸ್ಥಿತಿ ಇದೆ. ಅಲ್ಲಿ ಬಣ ರಾಜಕೀಯವನ್ನ ಶಮನಗೊಳಿಸೋದಕ್ಕೆ ಕೈ ನಾಯಕರು ಪ್ರಯತ್ನ ಪಡ್ತಾ ಇದ್ದಾರೆ. ಆದ್ರೂ ಸಹ ಒಗ್ಗಟ್ಟು ಕಂಡು ಬರ್ತಾ ಇಲ್ಲ. ಅಭ್ಯರ್ಥಿಯ ಪರವಾಗಿ ಪ್ರಚಾರಕ್ಕಿಳಿತಾ ಇಲ್ಲ. ಇದು ಅಭ್ಯರ್ಥಿಯನ್ನ ಕಂಗಾಲಾಗಿಸಿದೆ. ದೇವದುರ್ಗ ಕಾಂಗ್ರೆಸ್ನಲ್ಲೂ ಕೂಡ ಒಮ್ಮತ ಮೂಡ್ತಾ ಇಲ್ಲ. ಬಣ ರಾಜಕೀಯ ಶುರುವಾಗಿದೆ. ಇದು ಆ ಭಾಗದ ಅಭ್ಯರ್ಥಿಗೂ ಕೂಡ ಬಹಳ ದೊಡ್ಡ ಪೆಟ್ಟನ್ನ ಕೊಡ್ತಾ ಇದೆ. ಮತ್ತೊಂದು ಕಡೆ ಮೈತ್ರಿಯಲ್ಲೂ ಕೂಡ ಒಮ್ಮತ ಮೂಡ್ತಾ ಇಲ್ಲ.
ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಜಗನ್ನಾಥ್ ಪೂಜಾರ್ ಈಗ ಸಂಪರ್ಕದಲ್ಲಿದ್ದಾರೆ. ಪೂಜಾರ್, ರಾಯಚೂರಿನಲ್ಲಿ ಬಹಳ ದೊಡ್ಡ ಸಮಸ್ಯೆ ಆದಂತೆ ಕಂಡು ಬರ್ತಾ ಇದೆ. ಒಂದು ಕಡೆ ಬಿಜೆಪಿ ಜೆಡಿಎಸ್ ಮೈತ್ರಿ ಪಾಳ್ಯಕ್ಕೂ ಅದೇ ಸಮಸ್ಯೆ, ಕಾಂಗ್ರೆಸ್ಗೂ ಅದೇ ಸಮಸ್ಯೆ. ಈ ಆಂತರಿಕ ಭಿನ್ನಮತ ಅಂತ ಅನ್ನುವಂಥದ್ದು ಬಹಳ ದೊಡ್ಡ ಮಟ್ಟದಲ್ಲಿ ಕಂಡು ಬರ್ತಾ ಇದೆ. ಯಾಕೆ ಇದನ್ನು ಶಮನಗೊಳಿಸುವಂತ ಪ್ರಯತ್ನಕ್ಕೆ ಯಾವ ಹಿರಿಯ ನಾಯಕರುಗಳು ಮುಂದಾಗ್ತಾ ಇಲ್ವಾ, ಅಥವಾ ಸಮಸ್ಯೆ ಅಷ್ಟು ದೊಡ್ಡದಿದೆಯಾ? ಏನಾಗ್ತಾ ಇದೆ ಕ್ಷೇತ್ರದಲ್ಲಿ?
ಪ್ರತಿಮಾ, ರಾಯಚೂರು ಲೋಕಸಭೆ ಕ್ಷೇತ್ರ ದಿನದಿಂದ ದಿನಕ್ಕೆ ರಂಗ ಏರ್ತಾ ಇದೆ. 8 ವಿಧಾನಸಭಾ ಕ್ಷೇತ್ರಗಳು ಹೊಂದಿರುವಂತ ರಾಯಚೂರು ಲೋಕಸಭಾ ಕ್ಷೇತ್ರದಲ್ಲಿ ದೇವದುರ್ಗ ವಿಧಾನಸಭಾ ಕ್ಷೇತ್ರ ದೊಡ್ಡ ತಲೆನೋವಾಗಿದೆ ಅಂತ ಹೇಳ್ಬೋದು. ಎರಡೂ ಪಕ್ಷಗಳಿಗೆ ಈ ಒಂದು ಕ್ಷೇತ್ರದ ಮತದಾರ ಯಾರಿಗೆ ಒಲವು ತೋರ್ತಾನೆ ಅನ್ನುವಂತ ಚಿಂತನೆ ಆಗಿದೆ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ದೇವದುರ್ಗದಲ್ಲಿ ಬಿಜೆಪಿ ವರ್ಸಸ್ ಜೆಡಿಎಸ್ ಸಂಘರ್ಷ ನಡೆದು ಕಳೆದ ವಿಧಾನಸಭೆ ಚುನಾವಣೆ ಆಗಿತ್ತು. ಜೆಡಿಎಸ್ ಅಭ್ಯರ್ಥಿ ಜಿ ಕರಿಯಮ್ಮ ನಾಯಕ್ ಅವರು ಗೆಲುವು ಸಾಧಿಸಿದ್ರು. ಬಿಜೆಪಿ ಅಭ್ಯರ್ಥಿಯಾದಂತ ಕೆ ಶಿವನಗೌಡ ನಾಯಕ್ ಸೋಲು ಅನುಭವಿಸಿದ್ರು. ಈಗ ರಾಜ್ಯದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿಯಾಗಿ ಲೋಕಸಭೆ ಚುನಾವಣೆಯನ್ನು ಎದುರಿಸ್ತಾ ಇದ್ದಾರೆ. ಈ ಒಂದು ಮೈತ್ರಿ ನಿಯಮ ಪಾಲನೆ ಮಾಡಿದಂತೆ ಜೆಡಿಎಸ್ ಮತ್ತು ಬಿಜೆಪಿ ಕರ್ತರು ಮತ್ತು ಮುಖಂಡರ ಸಭೆ ಆಗ್ಬೇಕಾಗಿತ್ತು. ಕಳೆದ 10 ಹಲವು ದಿನಗಳಿಂದ ಜಿಲ್ಲಾ ಮಟ್ಟದಲ್ಲಿ ಮಾತ್ರ ಈ ಒಂದು ಮೈತ್ರಿ ಸಭೆ ಆಗಿದೆ. ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಬಿಜೆಪಿ ಮತ್ತು ಜೆಡಿಎಸ್ ಕಾರ್ಯಕರ್ತರ ಸಭೆ ಆಗಿದೆ. ಆದ್ರೆ ದೇವದುರ್ಗ ವಿಧಾನಸಭಾ ಕ್ಷೇತ್ರದಲ್ಲಿ ಮಾತ್ರ ಜೆಡಿಎಸ್ ಕಾರ್ಯಕರ್ತರು ಸಭೆಯನ್ನ ಶಾಸಕಿಯಾದಂತ ಜಿ ಕರೆಮ್ಮ ನಾಯಕ್ ಅವರು ಪ್ರತ್ಯೇಕ ಸಭೆ ನಡೆಸಿ ತಮ್ಮ ಶಕ್ತಿಯನ್ನ ಪ್ರದರ್ಶನ ಮಾಡ್ತಾರೆ. ಇನ್ನೊಂದು ಕಡೆ ಬಿಜೆಪಿ ಕಾರ್ಯಕರ್ತರ ಸಭೆಯನ್ನ ಮಾಡಿ ಮಾಜಿ ಶಾಸಕ ಕೆ ಶಿವನಗೌಡ ನಾಯಕ್ ಅವರು ಶಕ್ತಿ ಪ್ರದರ್ಶನ ಮಾಡ್ತಾರೆ. ಮೈತ್ರಿ ಸಭೆಯನ್ನ ಮಾಡಿ ಅಂತೇಳಿ ಹೈಕಮಾಂಡ್ ನಾಯಕರು ಎಷ್ಟೇ ಸೂಚನೆ ಕೊಟ್ಟರು ಜಿ ಕರೆಮ್ಮ ನಾಯಕ ಆಗ್ಲಿ ಅಥವಾ ಕೆ ಶಿವನಗೌಡ ನಾಯಕ ಆಗ್ಲಿ ಮೈತ್ರಿ ಸಭೆಯನ್ನ ಮಾಡ್ಲಿಕ್ಕೆ ಮುಂದಾಗ್ತಿಲ್ಲ. ಹೀಗಾಗಿ ಕಾರ್ಯಕರ್ತರು ಯಾರಿಗೆ ಮತವನ್ನ ನೀಡಬೇಕು ಅನ್ನುವಂತ ಗೊಂದಲದಲ್ಲಿ ಇವತ್ತು ಬಿಜೆಪಿ ಮತ್ತು ಜೆಡಿಎಸ್ ಕಾರ್ಯಕರ್ತರು ಇದ್ದಾರೆ. ಇದು ಬಿಜೆಪಿಯ ಅಭ್ಯರ್ಥಿಗಳಾಗಿದ್ರೆ, ಇನ್ನು ಕಾಂಗ್ರೆಸ್ ಅಭ್ಯರ್ಥಿಗಳು ಇನ್ನೊಂದು ತರ ಆಗಿದೆ ಅಂತ ಹೇಳಬಹುದು. ಕಾಂಗ್ರೆಸ್ನ ಮನೆ ಒಂದು ಮೂರು ಬಾಗಿಲ ಅನ್ನೋ ರೀತಿ ದೇವದುರ್ಗ ವಿಧಾನಸಭಾ ಕ್ಷೇತ್ರದಲ್ಲಾಗಿದೆ. ಅಲ್ಲಿರ್ತಕ್ಕಂಥ ಸ್ಥಳೀಯ ನಾಯಕ ಮಾಜಿ ಸಂಸದರ ಪುತ್ರರಾದಂಥ ರಾಜಶೇಖರ್ ನಾಯಕರು ಒಂದು ಬಣ ಆಗಿದ್ರೆ, ಕಾಂಗ್ರೆಸ್ನ ಜಿಲ್ಲಾಧ್ಯಕ್ಷರಾದಂಥ ಬಸವರಾಜ್ ಪಾಟೀಲ್ ಇಟಗಿ ಅವರದ್ದು ಇನ್ನೊಂದು ಬಣ ಆಗಿದೆ. ಇನ್ನೊಂದು ಕಡೆ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದಂಥ ರಾಮಣ್ಣ ಇರುಪಗೇರ ಅವ್ರದ್ದು ಇನ್ನೊಂದು ಬಣ ಆಗಿದೆ. ಹೀಗಾಗಿ ಕಾಂಗ್ರೆಸ್ ಅಭ್ಯರ್ಥಿಯಾದಂಥ ಜಿ ಕುಮಾರ್ ನಾಯಕರಿಗೂ ಕೂಡ ಈ ಒಂದು ಬಣ ರಾಜಕೀಯದಿಂದ ಅಲ್ಲಿ ಪಕ್ಷ ಸಂಘಟನೆ ಮಾಡ್ಲಿಕ್ಕಾಗ್ಲಿ ಅಥವಾ ಕಾರ್ಯಕರ್ತರ ಸಭೆಯನ್ನ ಮಾಡ್ಲಿಕ್ಕಾಗ್ಲಿ ಆಗ್ತಾ ಇರೋದ್ರಿಂದ ಯಾರಿಗೆ ದೇವದುರ್ಗ ಕ್ಷೇತ್ರದ ಮತದಾರರು ಬೆಂಬಲ ಸೂಚಿಸ್ತಾರೆ ಅನ್ನುವಂಥದ್ದು ಇಡೀ ಕ್ಷೇತ್ರಾದ್ಯಂತ ಚರ್ಚೆ ಆಗ್ತಾ ಇದೆ.
Okay,
Pratima.
yes, thank you Jagannath ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.